ಹಾ ಹೇಳ್ರಪ್ಪ, ಹೇಳ್ರು.
ನೋವಲ್ಲಿ ಬಂದಿದ್ದೀರಾ ಮೂವಿ ನೋಡಕ್ಕೆ?
ನೋವಲ್ಲಿ ಬಂದಿದ್ದೀವಿ ಅಂತ ಅವ್ರಿಲ್ಲ ಅನ್ನೋದೊಂದು ನೋವು ಬಿಟ್ರೆ ಯಾವ ನೋವು ಇಲ್ಲ ಸರ್.
ಅಬೇ ಸಾಲೆ.
ನಮಗೆ ಅವರಿಲ್ಲ ಅನ್ನೋದೊಂದು ನೋವು ಬಿಟ್ರೆ, ಈಗ ಸಿನಿಮಾ ರಿಲೀಸ್ ಆಗಿದೆ, ಅವರಿಲ್ಲ ಅನ್ನೋದೊಂದು ನೋವು ಬಿಟ್ರೆ ಇನ್ಯಾವ ನೋವು ಇಲ್ಲ ಸರ್. ನಮ್ಮ
ಆನಂದ ಪರಮಾನಂದ ಅಯ್ಯೋ.
ನಮಗೆ ಬಹುಶಃ ನಮ್ಮ ಜನ್ಮ ಕೊಟ್ಟು ತಂದೆ ತಾಯಿ ಕಳ್ಕೊಂಡ್ರು ನಮ್ಗೆ ಅಷ್ಟು ದುಃಖ ಆಗಲ್ಲ ಸರ್. ಇವ್ರನ್ನ ನಾವು ಇವತ್ತು ಅವ್ರಿಲ್ಲೇ ನಾವು ಇವತ್ತು ಮೂವಿ ನೋಡ್ತಾ ಇದ್ದೀವಿ, ಅದಕ್ಕೆ ಬೇಜಾರಾಗಿದೆ ಸರ್.
ಸಬಾಸ್ ಸಬಾಸ್ ಕಣೆ, ನೋಡ್ದ ಹೆಂಗ್ ಎಗ್ಗರ್ಸ್ ಒದ್ದ ಊಟ್ಸ್ತಪ್ಪನ ಎದಗೆ ಅಲಲಲಲಲ.
ಅಭಿಮಾನ ಅದನ್ನೇ ಸರ್, ಅಭಿಮಾನ ಅನ್ನೋದು ಅದನ್ನೇ. ತಾಯಿ ಋಣ ಬೇಕಾದ್ರೂ ತೀರಿಸ್ಬೋದು ಸರ್, ಬಹುಶಃ ಇವ್ರ ಋಣ ತೀರ್ಸ್ಲಿಕ್ಕೆ ಆಗಲ್ಲ ಸರ್.
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ.
ಅಂತದೇನ್ ಮಾಡಿದಾರ ತಮಗೆ
ಸರ್? ನೀವು ನೋಡ್ತಾ ಇದ್ದೀರಲ್ಲ ಸರ್, ಇಪ್ಪತ್ತೈದು ವರ್ಷದಿಂದ ನೋಡ್ತಿದ್ದೆ ಸರ್ ಅವ್ನು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನಿಮ್ಗೇನ್ ಮಾಡಿದಾರೆ ಅಂತದ್ದು?
ಏನು ಸರ್, ನಾವೆಲ್ಲ ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡೇ ಬೆಳೆದಿರೋದು ಸರ್.
ನಿಮ್ಮ ಅಮ್ಮನ ಪಿಂಡ.
ಏನ್ ಮಾಡಿದಾರೆ?
ಎಲ್ಲ ನಮ್ಗೆ ಅವೆಲ್ಲ ಹೇಳ್ಬಾರ್ದು ಸರ್. ಅವರು ಬಲಗೈಲಿ ಕೊಟ್ಟಿದ್ದ ಎಡಗೈಗೆ ಹೇಳ್ಕೊಳ್ಳಲ್ಲ, ಆ ಥರದಲ್ಲಿ ನಾವು ಹೇಳ್ಬಾರ್ದು.
ಊಟೋಳ್ಳಿ ಊಟೋಳ್ಳಿ ಯಾರು ಹೇಳಿದ್ರು ನಿಮ್ಗೆ?
ಯಾರು ಹೇಳಿದ್ರು? ನೀನು ಅವನು ಹೇಳ್ತಾನೆ, ಅವನು ಹೇಳ್ತಾನೆ.
ಅವ್ರನ್ನೇ
ಮೂವಿ ತುಂಬ ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೆಕ್ಟೇಷನ್ ಮೂವಿ, ಒಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವಿ. ಎಲ್ಲರೂ ಬಂದು ಸಿನಿಮಾ ನೋಡಿ ಹೇಳ್ಬೋದು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಒಬ್ಬ ಒಂದು ಸರ್ಕಾರ ಸುಪ್ರೀಂ ಕೋರ್ಟ್ ಹೋಗಿ ಒಬ್ಬ ನಟನನ್ನ ಜಾಮೀನು ರದ್ದು ಮಾಡಿಸುವಂತದ್ದು ಸರ್ಕಾರ,
ಅದಕ್ಕೆ ನೋ ಕಮೆಂಟ್ ಸರ್. ಅದು ನಾವು ಮಾತಾಡೋಕ್ಕೆ ನಮ್ಗೆ ಅವಕಾಶ ಇಲ್ಲ ಸರ್.
ಅಯ್ಯಯ್ಯೋ, ಮನ್ಮತ ಕಣಣ್ಣ, ಮನ್ಮತ.
ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅದು ಇಷ್ಟೊಂದು ಕಸ್ಟಡಿಲಿರೋದ್ರಿಂದ ಅದ್ರ ಬಗ್ಗೆ ನಾವು ಮಾತಾಡೋಂಥ ಸನ್ನಿವೇಶ ಅಲ್ಲ ಸರ್ ಇದು.
ಅಬೇ ಸಾಲೆ.
ಬೇಕು, ಅರಸ್ಬೇಕು.
ಮೈಸೂರಿನಲ್ಲಿ ತುಂಬಾ ಹಿಟ್ಟಾಗುತ್ತಾ ಮೂವಿದು?
ಖಂಡಿತವಲ್ಲ ಸರ್, Mysore ರತ್ನ ಅಲ್ವಾ ಸರ್ ಅವರು?
ನಿಮ್ಮ ಅಮ್ಮನ ಪಿಂಡ.
ಇವತ್ತು ಡೆವಿಲ್ ಇವತ್ತು ರಾಜ್ಯಾದ್ಯಂತ ನಾನು ಐವತ್ತಕ್ಕೂ ಹೆಚ್ಚು ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿದೆ. ನೀವೆಲ್ಲರೂ ಕೂಡ ಬಂದು ಈ ಸಿನಿಮಾವನ್ನು ಚಿತ್ರಮಂದಿರದಲ್ಲೇ ನೋಡಬೇಕು.
ಹಳೇ ಟ್ಯೂನು, ಹೊಸ ಲಿರಿಕ್ಸು.
ಎಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ, ಬೆಂಬಲ, ಸಹಕಾರ ಯಾವಾಗಲೂ ತೂಗುದೀಪ ಕುಟುಂಬಕ್ಕೆ ಕೊಡಿ ಅಂತ ಹೇಳ್ತಕ್ಕಂಥ ಮಾತು.
ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಕೇಳಿದ್ರಿ ಅಣ್ಣನಿಗೆ ಅವ್ರು ನಿಮ್ಗೆ ಏನು ಮಾಡಿದ್ದಾರೆ ಅಂತ. ಬಟ್ ಅವ್ರು ನಮ್ಗೆ ಏನು ಮಾಡೋದು ಬೇಡ, ಅವ್ರು ನಮ್ಗೆ ಇಲ್ಲಿ ಸ್ಥಾನ ಕೊಟ್ಟಿದ್ದಾರಲ್ಲ ಅಷ್ಟು ಸಾಕು ಸರ್ ನಮಗೆ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಅವ್ರು ದೇವ್ ದೇವ್ರ ದಯದಿಂದ ಬೇಗ ಆಚೆ ಬರಲಿ, ಈ ಥರ ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ. ಬಟ್ ಅವ್ರಿಗೆ ಬೆನ್ನು ನೋವಿದ್ರು ಅವರು ನನ್ನ ಸೆಲೆಬ್ರಿಟಿಗಳಿಗೆ ಗೊತ್ತಾಗ್ಬಾರ್ದು ಅಂತ ನೋವು ತಿನ್ ತಿನ್ಕೊಂಡು ತಿನ್ಕೊಂಡು ಈ ಸಿನಿಮಾ ಮಾಡಿರೋದು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅದು ಎಷ್ಟೋ ಜನಕ್ಕೂ ಗೊತ್ತೂ ಇಲ್ಲ, ಇನ್ನು ಸ್ವಲ್ಪ ಜನಕ್ಕೆ ಅದು ಅದು ಗೊತ್ತಿಲ್ಲ. ಅಷ್ಟು ನೋವಿದ್ರು ನನ್ನ ಸೆಲೆಬ್ರಿಟಿಗಳಿಗೆ ನಾನು ಮೋಸ ಮಾಡಬಾರ್ದು ಅಂತ ಈ ಇಷ್ಟು ಒಳ್ಳೆ ಮೂವಿನ ನಮ್ಗೆ ಇದು ಮಾಡಿದ್ದಾರೆ ಸರ್. ಇಷ್ಟು ಅವ್ರ ಮುಖದಲ್ಲಿ ನಾನು ಕಾಣಿಸ್ತಿದೆ ಸರ್ ನಾವು. ಬಟ್ ಅವರು ಇನ್ನೊಬ್ರ ಹತ್ರ ಹೇಳ್ಕೊತಲ್ಲ. ಬಟ್ ನಾವು ಉ- ಎಷ್ಟು ದಿನ ಇರ್ತೀವಿ ನಾನು ಅದಂತ ಗೊತ್ತಿಲ್ಲ. ಬಟ್ ನಾವು
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇರೋಷ್ಟು ದಿನ ನಮ್ಮ ಬಾಸ್ನ ನಾವು ಇಷ್ಟಪಡ್ತೀವಿ, ಪ್ರೀತಿಸ್ತೀವಿ. ಇನ್ನೂ ಅವ್ರಿಗೆ ಎತ್ತರಕ್ಕೆ ನಾವು ಇದು ಮಾಡ್ತೀವಿ. Thank you so much sir.
ನೋಡಕ್ ಗೂಬೆ ತರ ಇದ್ರು ಇಂಟೆಲಿಜೆಂಟ್ ತರ ಮಾತಾಡ್ತೀಯ ಕಣಯ್ಯ. ಆ ವೆರಿ ಗುಡ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.